ಎರಡು ಸಾಕ್ಷಿಗಳು. ಪ್ರಕಟಣೆ ಪುಸ್ತಕ 11ನೇ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿರುವ ಎರಡು ಸಾಕ್ಷಿಗಳು ಯಾವುದು? ಬನ್ನಿ ನೋಡೋಣ. ಪ್ರಕಟಣೆ ಪುಸ್ತಕದಲ್ಲಿ ಅತಿ ಕಠಿಣವಾದ ವಿಷಯವೇನೆಂದರೆ ಈ ಎರಡು ಸಾಕ್ಷಿಗಳ ವಿಷಯವಾಗಿದೆ. ಅನೇಕರು ಅನೇಕ ರೀತಿಯಲ್ಲಿ ತಮ್ಮದೇ ಆದಂಥ ವ್ಯಾಖ್ಯಾನಗಳನ್ನು ಈ ಎರಡು ಸಾಕ್ಷಿಗಳ ಬಗ್ಗೆ ನೀಡುವವರಾಗಿದ್ದಾರೆ. ಆದರೆ ಸತ್ಯವೇದದ ಆಧಾರದೊಂದಿಗೆ ನಾವು ನೋಡುವುದಾದರೆ ಪ್ರಕಟಣೆ ಪುಸ್ತಕದಲ್ಲಿ ತಿಳಿಸಿರುವ ವಿಚಾರವನ್ನು ನಾವು ಅಕ್ಷರಶಃ ಹಾಗೆ ತೆಗೆದುಕೊಳ್ಳಬಾರದು. ಅವುಗಳನ್ನು ಸಾಂಕೇತಿಕವಾಗಿ ತಿಳಿಸಲ್ಪಟ್ಟಿರುವುದರಿಂದ ಅವುಗಳ ಒಳ ಅರ್ಥವನ್ನು ನಾವು ಸತ್ಯವೇದದ ವಾಕ್ಯಗಳೊಂದಿಗೆ ಹೊಂದಿಸಿ ಅರ್ಥ ಮಾಡಿಕೊಳ್ಳಬೇಕು. ಉದಾಹರಣೆಗೆ ಮೃಗ ಎಂದರೆ ರಾಜ್ಯವನ್ನು ಸೂಚಿಸುವಂತದಾಗಿದೆ, ಸ್ತ್ರೀ ಎಂದರೆ ಸಭೆಯನ್ನ ಸೂಚಿಸುತ್ತದೆ. ಅದೇ ರೀತಿಯಲ್ಲಿ ಎರಡು ಸಾಕ್ಷಿಗಳು ಎಂದರೆ ವ್ಯಕ್ತಿಗಳನ್ನ ಸೂಚಿಸುವುದಿಲ್ಲ. ಯಾಕೆಂದರೆ ಪ್ರಕಟಣೆ ಪುಸ್ತಕ 11ನೇ ಅಧ್ಯಾಯದಲ್ಲಿ 3ರಿಂದ 6ರ ತನಕ ನಾವು ಓದುವುದಾದರೆ ಈ ಇಬ್ಬರು ಸಾಕ್ಷಿಗಳ ಗುಣಗಳನ್ನು ನಾವು ನೋಡುವುದಾದರೆ ಈ ಎರಡು ಸಾಕ್ಷಿಗಳು ಎರಡು ಎಣ್ಣೆ ಮರಗಳಿಗೆ ಹೋಲಿಸಲಾಗಿದೆ. ಈ ಎರಡು ಸಾಕ್ಷಿಗಳು ಗೋಣಿತಾಟನ್ನ ಹೊದ್ದುಕೊಂಡು 1260 ದಿನಗಳವರೆಗೆ ಪ್ರವಾದಿಸುವಂತಾಗಿದೆ. ಈ ಎರಡು ಸಾಕ್ಷಿಗಳಿಗೆ ಕೇಡನ್ನುಂಟು ಮಾಡಬೇಕೆಂದಿದ್ದರೆ ಇವರ ಬಾಯಿಯೊಳಗಿಂದ ಬೆಂಕಿ ಹೊರಟು ಇವರ ಶತ್ರುಗಳನ್ನು ದಹಿಸಿ ಬಿಡುವಂಥದ್ದಾಗಿದೆ. ಈ ಎರಡು ಸಾಕ್ಷಿಗಳಿಗೆ ಆಕಾಶದಿಂದ ಮಳೆ ಬರದಂತೆಯೂ ಮತ್ತು ನೀರನ್ನು ರಕ್ತ ಮಾಡುವಂತೆ ಅಧಿಕಾರವಿದೆ. ಈ ಎರಡು ಸಾಕ್ಷಿಗಳಿಗೆ ಸಕಲ ವಿಧವಾದಂಥ ಉಪದ್ರವಗಳಿಂದ ಭೂನಿವಾಸಿಗಳನ್ನು ಬಾಧಿಸುವ ಅಧಿಕಾರವಿದೆ. ಈ ಎಲ್ಲ ಅಧಿಕಾರವಿರುವುದು ಪವಿತ್ರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಬರೆಸಲ್ಪಟ್ಟಿರುವ ಹಳೆಯ ಮತ್ತು ಹೊಸ ಒಡಂಬಡಿಕೆ ಎಂಬ ದೇವರ ವಾಕ್ಯಕ್ಕೆ ಮಾತ್ರ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಯಾಕೆಂದರೆ ಕೀರ್ತನೆ 119ನೇ ಅಧ್ಯಾಯ 105ನೇ ವಚನದಲ್ಲಿ ದೇವರ ವಾಕ್ಯವನ್ನು ದೀಪಕ್ಕೂ ಬೆಳಕಿಗೂ ಹೋಲಿಕೆ ಮಾಡಲಾಗಿದೆ. ಮಾತ್ರವಲ್ಲದೆ ಯೇಸು ಸ್ವಾಮಿ ಸ್ವತಃ ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ 39ನೇ ವಚನದಲ್ಲಿ ದೇವರ ವಾಕ್ಯಗಳು ನನ್ನ ಬಗ್ಗೆ ಸಾಕ್ಷಿಯನ್ನು ನೀಡುತ್ತವೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹಾಗೆ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 14ನೇ ವಚನದಲ್ಲಿ ಯೇಸು ಸ್ವಾಮಿ ಪರಲೋಕ ರಾಜ್ಯದ ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲ ಜನಾಂಗಗಳಿಗೆ ಸಾಕ್ಷಿಗಾಗಿ ಸಾರಲ್ಪಡುವುದು, ಆಗ ಅಂತ್ಯವು ಬರುವುದು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಾಕ್ಯದ ಆಧಾರದೊಂದಿಗೆ ಎರಡು ಸಾಕ್ಷಿಗಳು ಅಂದರೆ ಹೊಸ ಮತ್ತು ಹಳೆ ಒಡಂಬಡಿಕೆಯ ದೇವರ ವಾಕ್ಯವನ್ನು ಸೂಚಿಸುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಇನ್ನು ಜಕರಾಯನ ಪುಸ್ತಕ 4ನೇ ಅಧ್ಯಾಯ 1ರಿಂದ 5ರ ತನಕ ನಾವು ಓದುವುದಾದರೆ ಎರಡು ಎಣ್ಣೆ ಮರಗಳು ಎಡಗಡೆ ಮತ್ತು ಬಲಗಡೆಯಲ್ಲಿ ಇದ್ದು ಇವುಗಳು 7 ದೀಪಗಳುಳ್ಳ ದೀಪಸ್ತಂಭಕ್ಕೆ ಎಣ್ಣೆಯನ್ನು ನೀಡುವಂತಹ ದರ್ಶನವನ್ನು ನೋಡುವವನಾಗಿದ್ದಾನೆ. ನಂತರ 5 ಮತ್ತು 6ನೇ ವಚನದಲ್ಲಿ ನಾವು ನೋಡುವುದಾದರೆ ಇವು ಏನೆಂದು ನಿನಗೆ ತಿಳಿಯುವುದಿಲ್ಲವೋ ಎಂಬುದಾಗಿ ನನ್ನನ್ನು ಪ್ರಶ್ನೆ ಮಾಡಲು ಇಲ್ಲ ಸ್ವಾಮಿ ಎಂದು ಅರಕೆ ಮಾಡಿದೆನು. ಆಗ ಅವನು ನನಗೆ ಪ್ರತಿಯುತ್ತರವಾಗಿ ಹೀಗೆ ಹೇಳಿದನು, ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ನನ್ನ ಆತ್ಮದಿಂದಲೇ ಎಂಬುದು ಸೇನಾಧೀಶ್ವರನಾದಂತಹ ಯೆಹೋವನ ನುಡಿ ಎಂಬಿ ಮಾತನ್ನು ಯೆಹೋವನು ಜೆರುಬ್ಬಾಬೆಲನಿಗೆ ದಯಪಾಲಿಸಿದ್ದಾನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಈ ವಾಕ್ಯದ ಪ್ರಕಾರವಾಗಿ ನಾವು ನೋಡುವುದಾದರೆ ದೀಪವನ್ನು ಬೆಳಗಲು ಎಣ್ಣೆ ಎಷ್ಟು ಅವಶ್ಯಕತೆ ಇದೆಯೋ ಅದೇ ರೀತಿಯಲ್ಲಿ ಎಣ್ಣೆ ಪರಿಶುದ್ಧಾತ್ಮನಿಗೆ ಹೋಲಿಕೆಯಾಗಿರುವುದರಿಂದ ಪರಿಶುದ್ಧಾತ್ಮನಿಂದ ದೇವರ ವಾಕ್ಯ ಲೋಕಕ್ಕೆ ಬೆಳಗುತ್ತದೆ. ಆದುದರಿಂದಲೇ ಎಲಿಯ ಮತ್ತು ಮೋಶೆ ಪ್ರವಾದಿಗಳು ತಮ್ಮ ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ಪರಿಶುದ್ಧಾತ್ಮನ ದೇವರ ವಾಕ್ಯದ ಬಲದಿಂದಲೇ ಅವರು ಅದ್ಭುತಗಳನ್ನು ಮಾಡಿದರು ಎಂಬುದನ್ನು ನಾವು ನೋಡುವವರಾಗಿದ್ದೇವೆ. ಹಾಗೆ ಈ ಎರಡು ಸಾಕ್ಷಿಗಳು ದೇವರ ವಾಕ್ಯವಾದಂತಹ ಹಳೆ ಮತ್ತು ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ ಎನ್ನುವುದಕ್ಕೆ ಮತ್ತೊಂದು ವಿಷಯವೇನೆಂದರೆ, ಪ್ರಕಟಣೆ ಪುಸ್ತಕ 11ನೇ ಅಧ್ಯಾಯ 3ನೇ ವಚನವನ್ನು ನಾವು ನೋಡುವುದಾದರೆ, ಇದಲ್ಲದೆ ನನ್ನ ಇಬ್ಬರು ಸಾಕ್ಷಿಗಳು ಗೋಣಿ ತಾಟುಗಳನ್ನು ಹೊದ್ದುಕೊಂಡು 1260 ದಿನಗಳ ತನಕ ಪ್ರವಾದಿಸುವ ಹಾಗೆ ಮಾಡುವೆನು ಎಂಬುದಾಗಿ ತಿಳಿಸುತ್ತದೆ. 1260 ದಿನಗಳು ಎಂದರೆ ಪ್ರವಾದನೆಯಲ್ಲಿ ಒಂದು ದಿನ ಅಂದರೆ ಒಂದು ವರ್ಷಕ್ಕೆ ಹೋಲಿಕೆ ಮಾಡುವುದಾದರೆ 1260 ವರ್ಷಗಳು. ಈ 1260ರ ಪ್ರವಾದನೆಯನ್ನು ನಾವು ಈಗಾಗಲೇ ಕಲಿತಿದ್ದೇವೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ನೀವು ನೋಡಬಹುದು. ಇದು ಕತ್ತಲೆ ಯುಗವನ್ನು ಸೂಚಿಸುತ್ತದೆ. ಕ್ರಿಸ್ತಶಕ 538ರಿಂದ ಕ್ರಿಸ್ತಶಕ 1798ರವರೆಗೆ ಈ ಸಮಯದಲ್ಲಿ ಪೋಪ್ ಮಾರ್ಗದ ವ್ಯವಸ್ಥೆ ರಾಜಕೀಯವಾಗಿ ಧಾರ್ಮಿಕವಾಗಿ ಆಡಳಿತ ಮಾಡಿ ಈ ಲೋಕವನ್ನು ಸತ್ಯದ ಜ್ಞಾನವಿಲ್ಲದೆ ಸತ್ಯವೇದವನ್ನು ತುಳಿತಕ್ಕೆ ಒಳಪಡಿಸಲ್ಪಟ್ಟ ಕಾಲ ಇದಾಗಿದೆ. ಮತ್ತು ಈ ಎರಡು ಸಾಕ್ಷಿಗಳು ಗೋಣಿತಾಟನ್ನು ಒದ್ದಿಕೊಂಡಿದ್ದಾರೆ ಎಂದರೆ ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ತಮ್ಮ ದುಃಖ, ಕಷ್ಟ, ನೋವುಗಳನ್ನು ವ್ಯಕ್ತಪಡಿಸುವಂತೆ ಗೋಣಿತಾಟನ್ನು ಉಟ್ಟುಕೊಳ್ಳುತ್ತಿದ್ದರು. ಉದಾಹರಣೆಗೆ ಯೋಬ, ಮೊರ್ದೆಕಾಯ್. ಹೀಗೆ ಈ ಕತ್ತಲೆ ಯುಗದಲ್ಲಿಯೂ ಸಹ 1260 ವರ್ಷಗಳ ಕಾಲ ಹಳೆ ಮತ್ತು ಹೊಸ ಒಡಂಬಡಿಕೆಯ ಸತ್ಯವೇದವನ್ನು ಪೋಪ್ ಮಾರ್ಗ ತನ್ನ ಸಂಪ್ರದಾಯಗಳಿಂದ ದೇವರ ವಾಕ್ಯವನ್ನು ಯಾರೂ ಸಹ ಓದದಂತೆ ತುಳಿತಕ್ಕೆ ಒಳಪಡಿಸಲಾಗಿತ್ತು. ಇಂತಹ ಕಷ್ಟ, ನೋವು, ದುಃಖದ ನಡುವೆ ಧಾರ್ಮಿಕ ಸುಧಾರಕರಾದಂತಹ ವಾಲ್ಡೆನ್ಸಿಸ್, ವಿಕ್ಲಿಫ್, ಟೆಂಡೇಲ್, ಲೂಥರ್ ಹೀಗೆ ತುಂಬ ಕಷ್ಟಗಳಿಂದ ಧಾರ್ಮಿಕ ಸುಧಾರಕರು ಈ ಸತ್ಯವೇದವನ್ನು ಓದಿ ಸತ್ಯವನ್ನು ಕಂಡುಕೊಂಡರು. ಅಂದರೆ 1260 ವರ್ಷದ ಮುಕ್ತಾಯಕ್ಕೆ ಮೊದಲು 1798ರಲ್ಲಿ ನೆಪೋಲಿಯನ್ ದಂಡನಾಯಕನಾದಂಥ ಬರ್ತಿಯರ್ ಪೋಪನ್ನು ಸೆರೆ ಹಿಡಿದು ಸೆರೆಯಲ್ಲಿ ಹಾಕುವುದಕ್ಕಿಂತ ಮೊದಲು ನವೆಂಬರ್ 10 1793ರಿಂದ ಜೂನ್ 17 1797ರವರೆಗೆ ಹೆಚ್ಚು ಕಡಿಮೆ 3.5 ವರ್ಷಗಳ ಕಾಲ ಅಧೋಲೋಕದಿಂದ ಬಂದ ಮೃಗ, ಅಂದರೆ ಒಂದು ರಾಜ್ಯ, ಪೋಪ್ ವ್ಯವಸ್ಥೆಗೆ ಬಲವಾಗಿದ್ದಂತಹ ಫ್ರೆಂಚ್ ದೇಶದಲ್ಲಿ ಎಲ್ಲ ಧಾರ್ಮಿಕ ಚಟುವಟಿಕೆಗಳನ್ನು ನಿಷೇಧಿಸುವುದರ ಮೂಲಕ ಸಾಂಕೇತಿಕವಾಗಿ ತಿಳಿಸಲ್ಪಟ್ಟಿರುವ ಸೋದೋಮ್ ಮತ್ತು ಐಗುಪ್ತ ದೇಶದ ಜನರಲ್ಲಿ ಇರುವಂತಹ ಗುಣಗಳನ್ನು ಈ ದೇಶದ ಜನರು ಪ್ರತಿಬಿಂಬಿಸಿದರು. ಹೇಗೆಂದರೆ ಎಲ್ಲ ಧಾರ್ಮಿಕ ಚಟುವಟಿಕೆಗಳನ್ನು ನಿಷೇಧಿಸುವುದರ ಮೂಲಕವಾಗಿ ಸಭೆಗಳನ್ನು ಸಿನಿಮಾ ರಂಗಗಳನ್ನಾಗಿಯೂ ಮತ್ತು ಮದ್ಯದ ಅಂಗಡಿಗಳನ್ನಾಗಿಯೂ ಮಾಡಿಕೊಂಡು ಸೋದೋಮಿನಲ್ಲಿ ಇದ್ದಂತಹ ಪಾಪದ ಕಾರ್ಯಗಳು ಫ್ರೆಂಚ್ ದೇಶದಲ್ಲಿ ನಡೆಯಲಾರಂಭಿಸಿತು. ಮಾತ್ರವಲ್ಲದೆ ಅಂದು ಫರೋಹನು ಮೋಸೆಗೆ, ನಿನ್ನ ದೇವರು ಯಾರು? ನಿನ್ನ ದೇವರು ನನಗೆ ಗೊತ್ತಿಲ್ಲ, ಅವನ ಮಾತನ್ನು ನಾನು ಯಾಕೆ ಕೇಳಬೇಕು ಎನ್ನುವಂತೆಯೇ ಫ್ರೆಂಚ್ ಸುಧಾರಕರು ನಾಸ್ತಿಕತ್ವವನ್ನು ಪ್ರತಿಬಿಂಬಿಸಿ ಎರಡು ಸಾಕ್ಷಿಗಳಾದಂತಹ ಹಳೆ ಮತ್ತು ಹೊಸ ಒಡಂಬಡಿಕೆಯ ದೇವರ ವಾಕ್ಯವನ್ನು ಬೆಂಕಿಯಲ್ಲಿ ಸುಟ್ಟು ಕತ್ತೆ ಬಾಲಕ್ಕೆ ಕಟ್ಟಿ ಬೀದಿಯಲ್ಲಿ ಅವುಗಳನ್ನು ಅವಮಾನಿಸಿ ಸಿನಿಮಾ ನಟಿಯನ್ನು ದೇವರಂತೆ ಮಾಡಿಕೊಂಡು ಹಬ್ಬದ ರೀತಿಯಲ್ಲಿ ಸಂಭ್ರಮಿಸಿದರು. ಆದರೆ ದೇವರ ವಾಕ್ಯ ಕ್ರಿಸ್ತನನ್ನು ಸೂಚಿಸುವಂಥದ್ದಾಗಿದೆ. ದೇವರ ವಾಕ್ಯವನ್ನು ನಾಶ ಮಾಡಿದರು ಎಂದರೆ ಕ್ರಿಸ್ತನನ್ನು ಸಿಲುಬೆಗೆ ಹಾಕಿದ್ದಕ್ಕೆ ಸಮವಾಗುತ್ತದೆ. ಕ್ರಿಸ್ತನು ಹೇಗೆ ಸಿಲುಬೆಯಲ್ಲಿ ಮರಣವನ್ನು ಹೊಂದಿ ಮೂರನೇ ದಿನದಲ್ಲಿ ಮೃತ್ಯುಂಜಯನಾದನೋ, ಅದೇ ರೀತಿಯಲ್ಲಿ ಪ್ರಕಟಣೆ ಪುಸ್ತಕ 11ನೇ ಅಧ್ಯಾಯ 11 ಮತ್ತು 12ನೇ ವಚನಗಳನ್ನು ನಾವು ಓದುವುದಾದರೆ ದೇವರ ವಾಕ್ಯಕ್ಕೆ ಮತ್ತೆ ಜೀವ ಬರುವುದನ್ನು ನಾವು ನೋಡುವವರಾಗಿದ್ದೇವೆ. ಹೇಗೆಂದರೆ ಜೂನ್ 17, 1797ರಲ್ಲಿ ಸುಮಾರು 3 ವರ್ಷ 6 ತಿಂಗಳ ನಂತರ ಫ್ರೆಂಚ್ ಸರ್ಕಾರ ಅನುಭವಿಸಿದ ತನ್ನ ಕೈಘಟನೆಗಳಿಂದ ಧಾರ್ಮಿಕ ಚಟುವಟಿಕೆಗಳನ್ನು ಪುನರ್ ಆರಂಭಿಸುವಂತೆ ಹಕ್ಕು ಮಂಡಿಸಲಾಯಿತು. ಅನಂತರ ಎಲ್ಲ ಧಾರ್ಮಿಕ ಕೇಂದ್ರಗಳನ್ನು ಪುನರ್ಸ್ಥಾಪಿಸುವುದರ ಮೂಲಕವಾಗಿ ಅನೇಕ ಸತ್ಯವೇದ ಮುದ್ರಣ ಕೇಂದ್ರಗಳನ್ನು ತೆರೆಯುವುದರ ಮೂಲಕ 1804ರಲ್ಲಿ ಬ್ರಿಟಿಷ್ ಆ್ಯಂಡ್ ಫಾರಿನ್ ಬೈಬಲ್ ಸೊಸೈಟಿಯನ್ನು ತೆರೆಯಲಾಯಿತು. ಅನಂತರ 1816ರಲ್ಲಿ ಅಮೇರಿಕಾ ಬೈಬಲ್ ಸೊಸೈಟಿಯನ್ನು ತೆರೆಯಲಾಯಿತು. ಹೀಗೆ ಸತ್ಯವೇದವನ್ನು ಅನೇಕ ಭಾಷೆಗಳಲ್ಲಿ ಮುದ್ರಿಸುವುದರ ಮೂಲಕವಾಗಿ ಧಾರ್ಮಿಕ ಸುವಾರ್ತಿಕರು ಪ್ರಪಂಚದಾದ್ಯಂತ ಬೇರೆ ಬೇರೆ ದೇಶಗಳಿಗೆ ಹೋಗಲು ಆರಂಭಿಸಿದರು. ಹೀಗೆ ಎರಡು ಸಾಕ್ಷಿಗಳಾದಂತಹ ಹೊಸ ಮತ್ತು ಹಳೆ ಒಡಂಬಡಿಕೆ ದೇವರ ವಾಕ್ಯ ಪುನರ್ಜೀವನಗೊಂಡು ರಾಜ್ಯದ ಈ ಸುವಾರ್ತೆ ಎಲ್ಲ ಕಡೆಗಳಿಗೂ ಸಾಕ್ಷಿಯಾಗಿ ಸಾರಲ್ಪಡಲಾಗುತ್ತಿದೆ. ಆದುದರಿಂದಲೇ ಯೆಶಾಯನ ಪ್ರವಾದನ ಗ್ರಂಥ 40ನೇ ಅಧ್ಯಾಯ 8ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ: ಹುಲ್ಲು ಒಣಗಿ ಹೋಗುವುದು, ಹೂ ಬಾಡಿ ಹೋಗುವುದು, ನಮ್ಮ ದೇವರ ಮಾತು ಸದಾಕಾಲವೂ ಇರುವುದು ಎಂಬುದಾಗಿ ತಿಳಿಸುತ್ತದೆ. ಸದಾಕಾಲಕ್ಕೂ ಇರುವ ದೇವರ ವಾಕ್ಯವೆಂಬ ಈ ಎರಡು ಸಾಕ್ಷಿಗಳ ಮೇಲೆ ನಮ್ಮ ಆತ್ಮಿಕ ಜೀವಿತವನ್ನು ಕಟ್ಟಿಕೊಂಡು ಎಲ್ಲರಿಗೂ ಸಾಕ್ಷಿಗಳಾಗಿ ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.